ಬೀದಿಗೆ ಬಂದ ಟೊಮೆಟೊ ಬೆಳೆಗಾರ, ಬೆಲೆ ಕುಸಿತ ತಿಪ್ಪೆಗೆ ಹಣ್ಣು ಸುರಿದ ಅನ್ನದಾತ. ಕಳೆದ ಒಂದು ವಾರದಿಂದ ಟೊಮ್ಯಾಟೊ ಹಣ್ಣಿನ ಬೆಲೆ ಕುಸಿದಿದ್ದು, ಇದರಿಂದಾಗಿ ಬೆಳೆಗಾರರು ದಿಕ್ಕೆಟ್ಟು ಹೋಗಿದ್ದಾರೆ. ಅದರಲ್ಲೂ ಭಾನುವಾರ ಒಂದು ಬಾಕ್ಸ್ ಹಣ್ಣು ಕೇವಲ 100 ರೂಪಾಯಿಗೆ ಮಾರಾಟವಾಯಿತು. ಇದರಿಂದಾಗಿ ರೊಚ್ಚಿಗೆದ್ದ ರೈತರು ಬೆವರು ಸುರಿಸಿ ಬೆಳೆದ ಹಣ್ಣನ್ನು ತಿಪ್ಪೆಗೆ ಚೆಲ್ಲಿ ಆಕ್ರೋಶ ಹೊರಹಾಕಿದರು. ರೈತರಿಂದ ಟೊಮೆಟೊ ಖರೀದಿಸಿ ಫ್ರೀ ಅಕ್ಕಿಯೊಂದಿಗೆ ಟೊಮೆಟೊ ಹಣ್ಣನ್ನು ಸರಕಾರ ಕೊಡಬೇಕು. ಅಂದರೆ ರೈತರು ಬದುಕುತ್ತೇವೆ ಎಂದು ಬೆಳೆಗಾರರು ಮನವಿ ಮಾಡಿದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
30 ರೂಪಾಯಿಗೆ ಒಂದು ಗಾಡಿ ಬಾಡಿಗೆ ಕೊಡ್ಬೇಕು, ಆಳಿನ ಕೂಲಿ ಇಲ್ಲ ನೋಡಿ. ಇಲ್ಲಿ 100 ರೂಪಾಯಿ ಕೂಲಿ ಇದು ಏನು ಮಾಡೋದು? ಚಾ ಕುಡಿಯೋಕ್ಕಿಲ್ಲ, ಗಾಡಿ ಕೇಳೋಕ್ಕಿಲ್ಲ.
ಒಂದು ನಶೆನಾಗ.
ಏನು ನಶೆನಾಗ ಬಂದ್ವಿ. ಸರ್ಕಾರ ಮಾನ ಮರ್ಯಾದೆನೇ ಇಲ್ಲ.
ಖಾಲಿ ಹೋಗ್ಬೇಕು.
ನೋಡ್ರಿ, ಏನು ಮಾಡೋಕೆ? ಎಲ್ಲ ಫ್ರೀ ಫ್ರೀ ಕೊಟ್ಟು, ಎಲ್ಲ ರೈತರು ಫ್ರೀ, ಎಲ್ಲ ಫ್ರೀ, ತಿಪ್ಪಿಗೆ ಹಾಕಿ.
ಸರ್ಕಾರದಿಂದ ಒಂದು ಅನುದಾನ ಇಲ್ಲ.
ಏನಿಲ್ಲ ರೀ, ಯಾವುದು ಸವಲತ್ತು ಸರ್ಕಾರ ಇಲ್ಲ, ಯಾವ್ದು ಇಲ್ಲ.
ಎಲಿಗೆ ದಿನ ಒಂದು 30ರಿಂದ 40 ಬಾಕ್ಸ್ ತರ್ತೇನೆ ರೀ. 50 ರೂಪಾಯಿ, 60 ರೂಪಾಯಿ ಮಾರಾಟೈತಿ. 2-3 ತಿಂಗಳಾತ. ನಾವು 30 ರೂಪಾಯಿ ಗಾಡಿ ಬಾಡಿಗೆ ತೊಗೊಂತೀವಿ. ರೈತರಿಗೆ ಅಂತ ಏನು ಉಳಿವಲ್ದು. ಏನು ದಿನ ಇದಾತು ಒಯ್ಯೋದು ಮಾರ್ಕೆಟಿಗೆ, ದಿನ ಇದಾತು, ಏನು ಇದನ್ನ ಇಲ್ಲ ಅಂತ ರೈತರು ನಮಗೆ ಭಯ ಆಗತ್ತಾರ ರೀ. ದಿನ 2ರಿಂದ 3 ತಿಂಗಳು ಹೊತ್ತಾತ್ರಿ, ರೇಟ ಇಲ್ರಿ ಕಾಯಿಪಲ್ಯಕ್ಕೆ. ಯಾವ ಕಾಯಿಪಲ್ಯಕ್ಕೆ ರೇಟ್ ಇಲ್ರಿ.
ಇವತ್ತಿನ ದಿವಸ ಏನಾಗ್ಬಿಟ್ಟೈತೆ ಅಂದ್ರೆ, ರೈತರು ತಂದಂಥ ಮಾಲು ದಿನಂಪ್ರತಿ ಒಂದು 500ರಿಂದ 600 ಟಮಾಟಿ ಬಾಕ್ಸ್ ಬರ್ತಾ ಇದೆ. ರೈತರು ಒಂದು ಬಾಕ್ಸ್ ಟಮಾಟಿ ಹರಿಬೇಕಂದ್ರೆ ಒಂದು 100ರಿಂದ 200 ರೂಪಾಯಿ ಖರ್ಚು ಮಾಡೋಂಥ ಒಂದು ವ್ಯವಸ್ಥೆ ಇದೆ. ಆದರೆ ಇವತ್ತು ಏನಾಗ್ಬಿಟ್ಟೈತೆ ಅಂದ್ರೆ, 20 ರೂಪಾಯಿನೂ ಮಾತಾಡ್ಸ್ತಕ್ಕಂಥ ದಿಕ್ಕಿಲ್ಲ ಈ ಟಮಾಟಿಗೆ. ಇವತ್ತು 10 ರೂಪಾಯಿ ಮಾರೋಂಥ ಒಂದು ವ್ಯವಸ್ಥೆ ಕೇಳಿದಾಗ ಸಿಟ್ಟು ಎದ್ದ ರೈತ ಇವತ್ತು ರೋಡಿಗೆ ಸುರಿವಿ ಹೋಗ್ತಕ್ಕಂಥ ತನ್ನ ಸಿಟ್ಟನ್ನು ತೋರಿಸ್ತಾ ಇದ್ದಾನೆ. ಈ ರೀತಿ ಕಾಯಿಪಲ್ಲೆ, ಪ್ರತಿ ಕಾಯಿಪಲ್ಲೆ ಬೆಲೆಯೂ ಸಹಿತ ಭಾಳಷ್ಟು ಇಳಿಕೆ ಆಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಯಾವುದೇ ಒಂದು ಕ್ರಮ ತೆಗೆದುಕೊಂಡಿಲ್ಲ. ಬರೀ ಕೇವಲ ಬಿಟ್ಟಿ ಬಗ್ಗೆ ಮಾತ್ರ ಸರ್ಕಾರ ಇದೆ ಹೊರತು ರೈತರ ಗೋಳನ್ನು ಯಾರೂ ಕೇಳ್ತಾ ಇಲ್ಲ. ರೈತರಿಗೆ ಸಂಬಂಧಪಟ್ಟಂಥದ್ದು ಯಾವುದೂ ಇಲ್ಲ. ಇವತ್ತು ನಾವು ಅನೇಕ ಬೇರೆ ಬೇರೆ ಒಂದು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅನೇಕ ದುಡ್ಡುಗಳನ್ನು ಕೊಡ್ತಾ ಇದ್ದಾರೆ. ಆದರೆ ರೈತಿಗೆ ನಿರ್ದಿಷ್ಟವಾಗಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಈ ಒಂದು APMC ಮಾರ್ಕೆಟಿನಲ್ಲಿ ಒಂದು ಸ್ಟೋರೇಜ್ ಮಾಡೋದರಿಂದ ಏನಾದರೂ ಮಾಡೋಂಥ ಒಂದು ವ್ಯವಸ್ಥೆ ಮಾಡಿದ್ರೆ, ಈ ಕಾಯಿಪಲ್ಯಗಳನ್ನು ಅಲ್ಲಿಟ್ಟು ಮರುದಿವ್ಸ ಮಾರ್ತಕ್ಕಂಥ ಒಂದು ವ್ಯವಸ್ಥೆ ಆಕೈತಿ. ಆವಾಗ ರೈತರಿಗೂ ಸಹಿತ ಒಂದು 10 ರೂಪಾಯಿ, 20 ರೂಪಾಯಿ ಒಂದು ಬೆಲೆ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಳದಿದ್ದರೆ ಮುಂದಿನ ದಿನದಲ್ಲಿ ಇನ್ನೊಂದು 2-3 ದಿನದಲ್ಲಿ ಉಗ್ರವಾದ ರೈತರೊಂದಿಗೆ ಉಗ್ರವಾದ ಹೋರಾಟ ಮಾಡತಕ್ಕಂಥ ಒಂದು ವ್ಯವಸ್ಥೆ ನಾವು ಮಾಡ್ತೇವೆ ಅಂತಂತ ಎಲ್ಲ ರೈತರ ಪರವಾಗಿ ನಾನು ಕೇಳ್ಕೊತೇನೆ.